ನಾವು ಭಕ್ತ ಶಿರೋಮಣಿಗಳಾದಂತಹ 8ನೆಯ ಕಾರ್ಯಕ್ರಮದ ಸಂತ ತುಕಾರಾಮ್ ಅವರ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ನನ್ನ ಕಡೆಯಿಂದ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಗಾಯನ ಮಾಡ್ತಾ ಇರೋರು ನಮ್ಮ ಶೈಲಜಾ ರಾವ್ ಅವರ ಪತಿದೇವರು ಶ್ರೀಯುತ ರಾಮಸ್ವಾಮಿ ಅವರಿಗೆ ತುಂಬ ಹೃದಯದ ಸ್ವಾಗತ ಮತ್ತೊಮ್ಮೆ ಅಂತ ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮೆಲ್ಲರಿಗೂ ಅತ್ಯಂತ ಆಪ್ತರಾದಂತಹ ಶ್ರೀಯುತ ಸುಬ್ರಹ್ಮಣ್ಯ ಜೋಯಿಸ್ ಅವ್ರಿಗೂ ನಾನು ಮತ್ತೊಮ್ಮೆ ಸ್ವಾಗತ. ಹಾಗೂ ನಮ್ಮ ನೆಚ್ಚಿನ ಗೆಳತಿ ಶೈಲಜಾ ರಾವ್ ಅವ್ರಿಗೂ ಕೂಡ ನನ್ನ ಕಡೆಯಿಂದ ಮತ್ತೊಮ್ಮೆ ಸ್ವಾಗತ ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ಹೇಳಬೇಕಂದ್ರೆ ಒಂದು
ಪಿನ್ ಮಾಡಿ ಅದನ್ನ.
ಇಲ್ಲ, ಇದು ನಾವು ವಿಡಿಯೋ ಮಾಡ್ತಾ ಇದ್ದೀನಿ.
80% ಸಪೋರ್ಟ್ ನಮ್ಮ ಶೈಲಜಾ ರಾವ್ ಅವ್ರದ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದ್ ದೊಡ್ಡ ಚಪ್ಪಾಳೆ ಬರ್ಲಿ.
ಲೈವ್ ಅದು ಅಲ್ಲಿ ಮಾಡಿ, ಅದು ಲೈವ್.
ಈಗ ಶ್ರೀಯುತ ರಾಮಸ್ವಾಮಿ ಅವರ ಬಗ್ಗೆ ಕಿರುಪರಿಚಯ ನನಗೆ ತಿಳಿದ ಮಟ್ಟಿಗೆ.
ನೀವು ನೋಡ್ತಾ ಇದ್ದೀರಲ್ವಾ, ನೀವು ನೋಡ್ತಾ ಇದ್ದೀರಾ, ಅದನ್ನ ಪಿನ್ ಮಾಡ್ಬಿಡಿ.
ಅವರು ಹುಟ್ಟಿದ್ದು ಕನಕಪುರದಲ್ಲಿ, ವಿದ್ಯಾಭ್ಯಾಸ ಮುಂಬೈನಲ್ಲಿ ನಡೆಯುತ್ತೆ.
ಲೈವ್ ಬರ್ತಿದೆ ಲೈವ್ ಪಿನ್ ಮಾಡ್ಬಿಡ್ತೀನಿ.
ಆನಂತರ ಅವರು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಸೇವೆ ಸಲ್ಲಿಸ್ತಾರೆ. ಸುಮಾರು 30 ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾರೆ. ಒಂದ್ ಚಪ್ಪಾಳೆ ಬರ್ಲಿ, 30 ವರ್ಷ ಸರ್ವಿಸ್ ಅಂದ್ರೆ ಕಮ್ಮಿ ಅಲ್ಲ. ಆನಂತರ ನಿವೃತ್ತಿ ಆಗ್ತಾರೆ. ಈಗ ಅವರು ಬೆಂಗಳೂರಿನ ನಿವಾಸಿ. ಅವರು ಸುಮಾರು 5-6 ಭಾಷೆ ಬಲ್ಲವರಾಗಿರ್ತಾರೆ. ಅಂದ್ರೆ ಪಂಚಭಾಷಾ ತಾರೆ ಅಂತೀವಲ್ಲ, ಹಾಗೆ ಕಲಾವಿದರು, ಪ್ರವೀಣರು. ಒಂದು ಚಪ್ಪಾಳೆ ಬರಲಿ. ಸದ್ಯದಲ್ಲಿ ನಾಗರಬಾವಿನಲ್ಲಿ ಇರತಕ್ಕಂತಹ ಮೋಕ್ಷಧಾಮ ಅನ್ನುವ ಧಾರ್ಮಿಕ ಸಹಾಯ ಸಭಾದಲ್ಲಿ ಟ್ರಸ್ಟಿಗಳಾಗಿರ್ತಾರೆ ಹಾಗೂ ಗೌರವ ಖಜಾಂಚಿಗಳು ಆಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ.
ಮಾಡ್ಬಿಟ್ರೆ ಇಲ್ಲಿ ಕಾಣಿಸುತ್ತೆ. ನಮ್
SBI ಪಿಂಚಣಿದಾರರ ಸಂಘದಲ್ಲೂ ಕೂಡ ಅವರು ಗೌರವ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಇಲ್ಲಿ ಬರ್ಬೇಕಲ್ಲ.
ಒಂದು ಚಪ್ಪಾಳೆ ಬರಲಿ. ಈ ಬ್ಯಾಂಕ್ ಎಂಪ್ಲಾಯಿನದಕ್ಕೆ ನಂದೊಂದು ಸಂತೋಷ ಏನಂದ್ರೆ, ಇವರಿರೋ ಒಂದು IQ ಇರ್ಬೋದು, ಅವರ ಚುರುಕುತನ ಇರ್ಬೋದು, ಇದನ್ನ ನೋಡಿದ್ರೆ ನನಗೂ ಕೂಡ ನನ್ನ ದೊಡ್ಡ ಭಾವ ಸಿಂಡಿಕೇಟ್ ಬ್ಯಾಂಕ್ ಬ್ರಾಂಚ್ ಮ್ಯಾನೇಜರ್ ಆಗಿದ್ರು. ಅದು ಎಷ್ಟು ಆಕ್ಟಿವ್ ಸೂಪರ್ ಬಂದ್ರೆ ನಾವೇನು ಮಾತಾಡೋ ಗೊತ್ತೇ ಇಲ್ಲ. ಯಾಕಂದ್ರೆ ಎಲ್ಲ ಅವರೇ ಮಾತಾಡೋರು, ಅಷ್ಟು ಫಾಸ್ಟ್ ಆಗಿದ್ರು. ಇವ್ರನ್ನ ನೋಡಿದ್ರೆ ನಂಗೆ ಯಾವಾಗ್ಲೂ ಅದೇ ನೆನಪು ಬರುತ್ತೆ. ಏನು ಕೈಯಲ್ಲಿ ಹೇಳೋರು ಹಿಂಗಂತಾಗೆ ನಡೆದ್ರು ಸಾಕ ಆ ಕೆಲಸ ಆ ತರ.
ಲೈವ್ ಬರ್ತಾ ಇಲ್ವಂತೆ, ಪಿನ್ ಫೀಚರ್ಡ್ ಮಾಡ್ಬೇಕು.
ಅದಕ್ಕೊಂದು ಚಪ್ಪಾಳೆ ಬರ್ಲಿ. ಸುಮಾರು 100 ಬಾರಿ ರಕ್ತದಾನ ಮಾಡಿರ್ತಾರೆ ಇವರು.
ಹೇಳಿದ್ದೀನಿ,
ನೋಡಿ, ಅದಂತಿಂತ ಕೆಲಸ ಅಲ್ಲ. ರಕ್ತದಾನ ಶಿಬಿರದಲ್ಲಿ 100 ಸರಿ ದಾನ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಅಲ್ಲೂ ಕೂಡ ಅವ್ರಿಗೆ ಸನ್ಮಾನ ಮಾಡಿರ್ತಾರೆ.
ಈಗ ಪಿನ್ ಮಾಡಿದ್ದೀನಿ.
ಅವರು ಹವ್ಯಾಸಿ ಗಾಯಕರು ಕೂಡ. ಹಾಗಾಗಿ ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಅವರು ಸಂತ ತುಕಾರಾಮ್ ಅವರು ಗಾಯನ ಮಾಡ್ತಾರೆ ಅಂದಾಗ ತುಂಬಾನೇ ಸಂತೋಷ ಆಯ್ತು. ಮತ್ತೊಮ್ಮೆ ಚಪ್ಪಾಳೆ ಬರ್ಲಿ ಅವರಿಗೆ. ಇನ್ನು ಅವರ ಧರ್ಮಪತ್ನಿ ಶ್ರೀಮತಿ ಶೈಲಜಾ ರಾವ್ ನಮಗೆಲ್ಲ ಆಪ್ತ ಗೆಳತಿ. ಶ್ರೀಮತಿ ಶೈಲಜಾ ರಾವ್ ಅವರು ಚಿಕ್ಕನಾಯಕನಹಳ್ಳಿನವರು. ಬೆಂಗಳೂರಿನಲ್ಲಿರುವಂತಹ ಮಹಾರಾಣಿ ಕಲಾ ಕಾಲೇಜಿನಲ್ಲಿ ಓದಿದ್ದಾರೆ. ಆಮೇಲೆ ಅವರು ಟೆಲಿಫೋನ್ ಡಿಪಾರ್ಟ್ಮೆಂಟ್ನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅವ್ರಿಗೆ ಮುಂಚಿನಿಂದಾನು, ಅಂದ್ರೆ ಬಾಲ್ಯದಿಂದಾನು ದೇಶಭಕ್ತಿ ಗೀತೆ, ಭಾವಗೀತೆ ಅದರಲ್ಲಿ ಬಹಳ ಆಸಕ್ತಿ ಅವರಿಗೆ. ಮತ್ತೆ ನಾಟಕ, ಚರ್ಚಾ ಸ್ಪರ್ಧೆ ಅವುಗಳಲ್ಲೆಲ್ಲ ಬಹಳಷ್ಟು ಬಹುಮಾನ ತಗೊಂಡಿದ್ದಾರೆ. ಆಮೇಲೆ ಅವರು ಓದಿದಂತಹ ಕಾಲೇಜಿನಲ್ಲಿ ಅವರಿಗೆ ಅವರ ವಿದ್ಯಾರ್ಹತೆ ಮತ್ತು ಸನ್ನಡತೆ, ಒಳ್ಳೆಯ ನಡತೆಯನ್ನ ಗುರುತಿಸಿ ಕಾಲೇಜಿಂದ ಕೂಡ ಅವರು ಪ್ರಶಸ್ತಿಗೆ ಭಾಜಕರಾಗಿರ್ತಾರೆ ಅಂತ ಹೇಳಕ್ಕೆ ಇಷ್ಟ ಆಗತ್ತೆ. ಆಮೇಲೆ ಅವರು ಏನೇ ಒಂದು ನಾವು ಕೇಳಿದ್ರು ಒಂದು ತುಂಬಾ ಅಚ್ಚುಕಟ್ಟಾಗಿ ರಚನೆಗಳನ್ನು ಮಾಡ್ತಾರೆ, ಅದನ್ನ ವಿಮರ್ಶೆ ಮಾಡ್ತಾರೆ, ತಿದ್ದಿ ಹೇಳ್ತಾರೆ, ಇದನ್ನ ಹಿಂಗನ್ಬೇಕು ಹಂಗನ್ಬೇಕು ಅಂತ ಹೇಳ್ತಾರೆ. ತುಂಬಾ ಸಿಂಪಲ್, ನೋಡಕ್ಕೆ ಯಾರಿಗೂ ಅನ್ಸಲ್ಲ, ಆದ್ರೆ ಅಷ್ಟೇ ಸಜ್ಜನಿಕೆ ಇದೆ ಅವರಲ್ಲಿ. ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬರ್ಲಿ. ನಲ್ಮೆಯ ಗೆಳತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಶ್ರೀಯುತ ರಾಮಸ್ವಾಮಿ ಹಾಗೂ ಶೈಲಜಾರಾವ್ ದಂಪತಿಗಳಿಗೆ ಇಬ್ರು ಹೆಣ್ಣು ಮಕ್ಕಳಿದ್ದಾರೆ. ಇಬ್ರು ಸ್ನಾತಕೋತ್ತರ ಪದವಿದಾರರು. ಒಬ್ರು ಲಾ ಪದವಿ ಹಾಗೂ ಒಬ್ರು ಪತ್ರಿಕೋದ್ಯಮ ಸ್ನಾತಕೋತ್ತರ ಪದವಿ, ಒಬ್ರು MA B.Ed ಪದವೀಧರರು. ಇಬ್ರು ಹೆಣ್ಮಕ್ಳು ಕೂಡ ನಮ್ಗೆಲ್ಲ ಒಂಥರ ನಮ್ಮ ಮಕ್ಕಳ ತರಾನೇ ಆಗೋಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಈ ಕಾರ್ಯಕ್ರಮ ಸುಮಾರು ಇದು 8ನೇ ಕಾರ್ಯಕ್ರಮ ಅಂದ್ರೆ ಸುಮಾರು 3 ಕಾರ್ಯಕ್ರಮ ಮಾತ್ರ ಹೊರಗಡೆ ಆಗಿದೆ, ಮಿಕ್ಕಿದೆಲ್ಲ ಇವ್ರ ಮನೆಯಲ್ಲೇ ಆಗಿದೆ. ಹಾಗಾಗಿ ನಮ್ಗೊಂಥರ ಇದು ನಮ್ಮನೆ ಅನ್ನೋ ತರಾನೇ ಅನ್ಸಿದೆ. ಇಂತಹ ಗೆಳತಿ ನಮಗ್ ಸಿಕ್ಕಿರೋದು ನಮ್ ಪುಣ್ಯ ಅಂತ ನಾನು ಅನ್ಕೋತೀನಿ. ಸೊ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ ಅಂತ ತಿಳಿಸ್ತಾ ಇನ್ನು ಇಂದಿನ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಆಕ್ಚುಲಿ ಇನ್ನು ತುಂಬಾ ಜನ ಬರ್ಬೇಕಾಗಿತ್ತು, ಒಂದ್ 8-10 ಜನ ಮಿಸ್ ಆಯ್ತು. ಯಾಕೆ ಅಂದ್ರೆ ಇವತ್ತು ದಾಸ ಸಾಹಿತ್ಯದ ಪರೀಕ್ಷೆ ಇರೋದ್ರಿಂದ ಜನ ಕಮ್ಮಿ ಆದ್ರು, ಅದೊಂದು ಗೊತ್ತಾಗ್ಲಿಲ್ಲ ನಮ್ಗದು. ಎಲ್ಲಿ ತೊಂದರೆ ಇಲ್ಲ. ಕಾರ್ಯಕ್ರಮಕ್ಕೆ ಬಂದಂತಹ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ ಅಂತ ತಿಳಿಸ್ತಾ ಇದ್ದೀನಿ. ನಮಸ್ಕಾರ. ತಾವಿನ ಕಾರ್ಯಕ್ರಮವನ್ನು ಆರಂಭ ಮಾಡಿ.